ಇದು ನೋಡ್ದಾ?
ನೋಡಿದೆ.
40 ನಿಮಿಷದಲ್ಲಿ ರೌಂಡ್ ಹಾಕ್ಬೋದು. ಇಲ್ಲಿ ಒಂದು 20 ಕಿಲೋಮೀಟರ್
ಒಂದು ವಾರ ಇರಬೇಕು ಅಂತ ಹೇಳಿದ್ದು.
ನೆಕ್ಸ್ಟ್ ಟೈಮ್ ಬರ್ತಿರ್ತೀವಿ.
ಹಾಂ.
2 ದಿನ ಇದ್ದು.
ಎಲ್ಲರಿಗೂ ನಮಸ್ತೆ.
ಎಲ್ಲರಿಗೂ ನಮಸ್ತೆ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to my new vlog. ಎಲ್ಲರಿಗೂ ನನ್ನ ಹೊಸ ವ್ಲಾಗ್ಗೆ ಸ್ವಾಗತ, ಸುಸ್ವಾಗತ. ಮನೆಗೆ ಗೆಸ್ಟ್ ಬಂದಿದ್ದಾರೆ ಗೈಸ್. ಯಾರು ಅಂತಂದರೆ ಫಸ್ಟ್ ಗೆಸ್ಟ್ನ ತೋರಿಸ್ತೀನಿ. ಫಸ್ಟ್ ಗೆಸ್ಟು ಹೋಗಿ ರೂಮಲ್ಲಿ ಕುತ್ಕೊಬಿಟ್ಟಿದ್ದಾರೆ. Hi Swathi.
Hi ಅಣ್ಣ.
Welcome to my home.
Thank you.
ಚೆನ್ನಾಗಿದೆಯಾ ಮನೆ?
ಚೆನ್ನಾಗಿದೆ.
ಎಷ್ಟು ದಿನ ಆಗಿತ್ತು ನೀವು ಬೆಂಗಳೂರಿಗೆ ಬಂದು?
ಅಣ್ಣನ ಮದುವೆ ಟೈಮಲ್ಲಿ ಬಂದಿದ್ದು.
ಅಲ್ವಾ? ಈಗ ಒಂದು ವಾರ ಇಲ್ಲೇ ಇದ್ಬಿಟ್ಟು ಹೋಗ್ಬೇಕು, ಹಾಂ?
ಸರಿ.
ಸರಿನಾ? ನಿಮ್ಮ ಅಣ್ಣ ಮತ್ತು ನಿಮ್ಮ ಅತ್ತಿಗೆ ಇಬ್ರಿಗೂ ಹೇಳ್ತೀನಿ, ಅವರು ಇರ್ತಾರೆ. ಒಂದು ವಾರ ಇಲ್ಲೇ ಇರಿಸ್ಕೊಂಡು ಆಮೇಲೆ ಕಳ್ಸೋದು. ಆಮೇಲೆ ಇನ್ನೊಂದು ಕೊತ್ತಿ ಮರಿ ಇದೆ ಗೈಸ್, ಎರಡನೇ guest. Hello Manali lady Himani.
Hello.
Hi.
Hi.
How are you?
Hi.
Say hi. You only say hi in Nisha Nikhil vlogs and Madhu Gowda vlogs.
Hi guys.
This is my vlog. ಎಲ್ಲರಿಗೂ ನಮಸ್ತೆ.
ಎಲ್ಲರಿಗೂ ನಮಸ್ತೆ.
ಹಾಂ, ಎಸ್ ಗಾಯ್ಸ್, ಆ್ಯಂಡ್
ಟ್ಯಾಬ್ ಒಂದಿದ್ರೆ ಇನ್ನೇನು ಬೇಡ.
ಆಟ ಆಡೋದು.
ಮನುಷ್ಯರು ಬೇಡ, ಊಟನೂ ಬೇಡ, ಏನು ಬೇಡ ಅವಳಿಗೆ. ನಿದ್ದೆನೂ ಬೇಡ, ಏನು ಬೇಡ.
ಎಸ್ ಗೈಸ್, ಒಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದ್ರ ಜೊತೆಗೆ ರ್ಯಾಂಡಮ್ ಆಗಿ ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸಖತ್ತಾಗಿ ಬಿರಿಯಾನಿ ಮಾಡೋದನ್ನ ಕಲ್ತಿದ್ದೀನಿ ಗೈಸ್ ಈಗ ರೀಸೆಂಟಾಗಿ. ಅದನ್ನ ಎಲ್ಲರಿಗೂ ಟೇಸ್ಟ್ ಮಾಡ್ಸೋಣ, ಸೂಪರಾಗಿ ಬರುತ್ತೆ ಅಂತ I hope ಅಂದ್ಕೊಂಡಿದ್ದೀನಿ. ಸ್ವಾತಿನೂ ರೆಡಿ ಆಗಿದೆಯಾ?
ರೆಡಿಯಾಗಿದ್ದೀನಿ ಅಣ್ಣ.
ತಿನ್ನಕ್ಕೆ ಬಿರಿಯಾನಿನಾ? Okay. Himani, I am doing biryani for you. You should eat, okay?
Okay.
Yes guys, Nisha ಫ್ರೆಂಡ್ಸ್ನ meet ಆಗೋಕ್ಕೆ ಅಂತ ಹೋಗಿದ್ಲು. ಈಗ ಆನ್ the way ಬರ್ತಾ ಇದ್ದಾಳೆ. ಬಂದಿದ ತಕ್ಷಣ ಚಲೋ ಸ್ಟಾರ್ಟ್ ಮಾಡ್ತಾ ಇರೋದೆ ಗೈಸ್. ನಾವು ಅಮ್ಮ ವಡೆ ಮಾಡಿಟ್ಟಿದ್ರು ಆ್ಯಂಡ್ ಚಿಕನ್ ತಗೊಂಬಂದಿದ್ದೀನಿ. ಅದಕ್ಕೆ ಯಾವ್ಯಾವ ಥರ ರೆಸಿಪಿ ಏನು ಅಂತೆಲ್ಲ ತೋರಿಸ್ತೀನಿ. Stay tuned guys. ಗ್ಯಾಪಲ್ಲಿ ನಿಶಾ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಓಡೋಗಿದ್ಲು ಗೈಸ್.
ಇಲ್ಲ ಅಂದಿದ್ರೆ ಅದಕ್ಕಿನ್ನೊಂದ್ಸಲ ಬರ್ಬೇಕಾಗಿರೋದಣ್ಣ.
ಅದಕ್ಕೆ ಹೋಗಿ ಮೀಟ್ ಮಾಡ್ಕೊಂಬಂದ್ಬಿಟ್ರಾ?
ಅಂದ್ರೆ ಅವ್ರದ್ದು ಮನೆ ಶಿಫ್ಟ್ ಮಾಡಿದ್ರು.
ಹಾಂ.
ಸೊ ಹಂಗೆ ಎರಡು ಕೆಲಸನೂ ಹೋಗಿತ್ತು.
ಈ ಬಾರ್ಡ್ರಿಂದ ಆ ಬಾರ್ಡ್ರ್ ಆಗಿತ್ತು. ಇವತ್ತೇನು ಗೊತ್ತು?
ಬೆಂಗಳೂರು ಟ್ರಾಫಿಕ್.
ನೋಡಿದ್ರಾ? ಮೈಸೂರಲ್ಲಿ ಆರಾಮಾಗಿ ಓಡಾಡ್ಕೊಂಡಿರ್ತೀರಾ, ಇಲ್ಲಿ ಬೆಂಗಳೂರು.
ಮೈಸೂರ್ನ ಒಂದು 40 ನಿಮಿಷದಲ್ಲಿ ರೌಂಡ್ ಹಾಕ್ಬೋದು. ಇಲ್ಲಿ ಒಂದು 20 ಕಿಲೋಮೀಟರ್ ಒನ್ ಅವರ್ ಕಷ್ಟ.
ಬೆಂಗಳೂರು ಹಂಗೆ ಬೆಳೆದಿದೆ, ಈ ಬಾರ್ಡ್ರಿಂದ ಆ ಬಾರ್ಡ್ರಿಗೆ. ಇವತ್ತಿನ ರೆಸಿಪಿ ಏನು ಗೊತ್ತಾ? ಸ್ಪೆಷಲ್ಲಾಗಿ ಬಿರಿಯಾನಿ ಮಾಡ್ತಾ ಇದೀನಿ ಹೋಟ್ಲ್ ಸ್ಟೈಲಲ್ಲಿ. ಏನು ಊಟ ಮಾಡ್ಕೊಂಬಂದಿಲ್ಲ ತಾನೆ?
ಅದ್ ಮಧ್ಯಾಹ್ನ.
ಮಾಡಿದ್ದು.
ಹಂಗಾರೆ ಹೊಟ್ಟೆ ಫುಲ್ ನೀಟಾಗಿ ಖಾಲಿ ಇಟ್ಕೊಳ್ಳಿ, ನೋಡುವ ಹೆಂಗೆ ಬರುತ್ತೆ ಅಂತ. ನಿಮಗೆ ನಿಮ್ಮಿಂದ ಒಂದು ಸಹಾಯ, ಒಂದು ಸ್ವಲ್ಪ ವೀಡಿಯೋ ಮಾಡ್ಬೇಕಷ್ಟೇ.
ಓಕೆ,
Guys, for the first time ನಾನು ಬಿರಿಯಾನಿ ಅಂತ ಮಾಡಿ ಇವ್ರಿಗೆಲ್ಲ ಬಡಿಸ್ತಾ ಇರೋದು. ಗೊತ್ತಿಲ್ಲ ಹೆಂಗೆ ಬರುತ್ತೆ ಏನು ಅಂತ, ತಿಂದವ್ರು ಹೇಳ್ಬೇಕು ಪುಣ್ಯವಂತರು, ಆಮೇಲೆ ಹೆಂಗಾಗುತ್ತೆ ಏನು ಅಂತ. ನಾನು ಚಿಕ್ಕ ವಯಸ್ಸಿಂದನೂ ಯಾವತ್ತೂ ಅಡುಗೆನೇ ಮಾಡ್ದವನಲ್ಲ ಗೈಸ್. ನಾನು ಇದೇ ಫಸ್ಟ್ ಟೈಮ್ ನಾನು ಅಡುಗೆ ಅಂತ ಮಾಡಿ ಕೊಡ್ತಾ ಇದ್ದೆ.
ಮಾಡಿ ಕೊಡ್ತಾವನೆ. ಅದು ತಿಂದ್ಬಿಟ್ಟು ಏನಾರ ಆದ್ರೆ ಹೇಳ್ತೀನಿ ಬದುಕಿದ್ರೆ. ನಮ್ಮಮ್ಮ ತಿಂದು ಬದುಕವ್ರೆ.
ಏನಿಲ್ಲ ಅಮ್ಮ, ಹೆಂಗಿತ್ತು ಕರೆಕ್ಟಾಗಿ ಹೇಳಮ್ಮ.
ಚೆನ್ನಾಗಿತ್ತು.
ಇಲ್ಲಿ ಮಗ ಅಲ್ಲಿ ನೋಡಲ್ಲಿ.
ಅದೆಲ್ಲೋ ಕಲ್ತ್ಕೊಂಡ್ಬಂದು ನಾ ಕಾಣಲ್ಲ.
ಬಿರಿಯಾನಿ ಚೆನ್ನಾಗಿ ಮಾಡ್ತೀನಿ.
ಅದೊಂದು ರೀಲ್ಸ್ ಅಲ್ಲಿ ತಾನೆ.
ನೋಡಿದ್ದೀನಿ, ಹೋಟ್ಲ್ ಸ್ಟೈಲು ದೊನ್ನೆ ಬಿರಿಯಾನಿ.
ಒಬ್ರು ಗೈಡ್ ಇದಾರೆ, ಒಬ್ರು ಅಂಕಲ್, ಬಿರಿಯಾನಿ ಅಂಕಲ್. ರೆಗ್ಯುಲರ್ ಆಗಿ ಅವ್ರ ಶಾಪ್ ಹೋಯ್ತಾನೆ. ಆ ಅಂಕಲ್ ಹೇಳ್ಕೊಟ್ಟಿರೋದು ಇದು ಬಿರಿಯಾನಿ.
ಈಗೆಲ್ಲ ಈರುಳ್ಳಿ ಎಲ್ಲ ಹಚ್ಕೋತಾ ಇದೀವಿ, ನೀಟಾಗಿ ಎಲ್ಲ ಹದ ಮಾಡ್ಕೊಂಡು ನಿಮಗೆ ಸಿಗ್ತೀವಿ ಗೈಸ್. ಒಂದು 3/4 ಕೆಜಿ ಇಟ್ಟಿದ್ಯಾ ಚಿಕನ್ನು?
ಮುಕ್ಕಾಲ್ ಇದೆಯಾ ಅದು? ಇಲ್ಲ, ಒಂದೇ ಇದೆ.
1 ಕೆಜಿ ಇದೆ. 1 ಕೆಜಿ ಚಿಕನ್ಗೆ ಇದು ರೆಸಿಪಿ ಹೇಳ್ಕೊಡ್ತೀನಿ ಗೈಸ್. ಮನೆಗಳಲ್ಲಿ ಮಾಡ್ಕೊಳ್ಳಿ, ನಾಟಿ ಸ್ಟೈಲು ಸಖತ್ತಾಗಿ ಬರುತ್ತೆ.
ಹೇಳ್ಕೊಡ್ತೀನಿ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟವನೇ ಇವನು.
ಹೆಂಗೆ ಕುಕಿಂಗ್ ಕ್ಲಾಸ್ ಮಾಡಿ ಮಾಡಿ.
ಆಯ್ತಣ್ಣ, ಈ ರೆಸಿಪಿ ಚೆನ್ನಾಗಿ ಬಂದ್ರೆ ನಾನು ಟ್ರೈ ಮಾಡಿ ನನ್ನ ಬ್ಲಾಗಲ್ಲಿ ತೋರಿಸ್ತೀನಿ.
ಖಂಡಿತ. ಅಂಡ್ ಜೆನ್ಯೂನ್ ಆಗಿ ನೀವು ಫೀಡ್ಬ್ಯಾಕ್ ಕೊಡಬೇಕು.
ಅದಕ್ಕೆ ಒಂದು ಪೌಡರ್ ಬೇಕು, ನೀವು ಇದನ್ನ ಅದನ್ನ ಇವರಿಂದ ಕ್ಯಾರಿ ಮಾಡಬೇಕು.
ಪೌಡರ್ ಬೇಕು, ಓಕೆ. ಅದು ಪೌಡರ್ ನನ್ನ ಹತ್ರ ಇದೆ, ನಾವು ಮಾಡ್ಕೊಂಡಿದೀವಿ. ಅದಕ್ಕೆ ಆಲ್ಟರ್ನೇಟ್ ಆಗಿ ಒಂದು ಮಸಾಲೆ ಹೇಳ್ತೀವಿ, ಅದನ್ನ ಮಾಡ್ಕೊಂಡ್ರೆ ಸಖತ್ತಾಗಿ ಬರುತ್ತೆ ಗೈಸ್. ಈಗ 3 ಲೀಟರ್ ಕುಕ್ಕರ್ ತೊಗೊಂಡಿದ್ದೀವಿ. ನಮ್ಮ ಮನೇಲಿ ಎಷ್ಟು ಜನ ಇದೀವಿ Madhu?
ಈಗ ನಾವು 5 ಜನ, 6 ಜನ.
6 ಜನ ಇದ್ದೀವಿ. ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕೊಂತ ಇದ್ದೀವಿ.
ಅಂತ ಮೆಂಬರ್ಸ್ ಏನಲ್ಲ ಲೆಕ್ಕ, 3 ಜನ.
3 ಜನ ತಿನ್ನೋರು, ಇಬ್ಬರು ಔಟ್ ಆಫ್ ಕ್ಯಾಂಡಿಡೇಟ್ ಇವರು. ಆ್ಯಂಡ್ ಒಂದು ಸ್ವಲ್ಪ ಎಣ್ಣೆ ಕಾದ್ಮೇಲೆ ನಾನು ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಜಾರ್ಗೆ ಹಾಕೋಬೇಕಾಗಿರೋದು ಮೇಯ್ನು ಪುದೀನ, ಪುದೀನ ಮತ್ತು ಮೆಂತ್ಯ.
ಪುದೀನ, ಮೆಂತ್ಯ, ಸೊಪ್ಪು.
ಪುದೀನ ಎಷ್ಟು ಹಾಕೊಂತೀರಾ ಅದಕ್ಕೆ ಅರ್ಧ ಮೆಂತ್ಯ ಹಾಕೊಳ್ಳಿ ಅಷ್ಟೇ. ಪುದೀನ ಇಷ್ಟು ಹಾಕೊಂಡ್ರೆ ಮೆಂತ್ಯ ಇಷ್ಟು ಹಾಕೊಳ್ಳಿ.
ಹಾಂ
ಇಷ್ಟು ಹಾಕೊಂಡು ಜಾರ್ಗೆ ಹಾಕೊಂಡು ಸ್ವಲ್ಪ ವಾಟರ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಹಾಂ ಹಾಂ. ಹಸಿಮೆಣ್ಸಿನ್ಕಾಯಿ ಹಾಕಂಗಿಲ್ವ ಅದಕ್ಕೆ?
ಹಸಿಮೆಣ್ಸಿನ್ಕಾಯಿ ಎಲ್ಲ ಏನು ಹಾಕಂಗಿಲ್ಲ,
ಹಾಂ, ರುಬ್ಕೊಳ್ಳೋದಷ್ಟೇ.
ರುಬ್ಕೊಳ್ಳೋದಷ್ಟೇ ಚಿಕ್ಕ ಜಾರಲ್ಲಿ.
ಆನಿಯನ್ ಹಾಕಿ ಇದಕ್ಕೆ ಇವಾಗ.
ಎಸ್, ಸ್ವಲ್ಪ ಸ್ಟಿರ್
ಓಹ್, ಹಿಂಗೆಲ್ಲ ಚೆಲ್ಲಂಗಿಲ್ಲ, ಇದೆಲ್ಲ ನೋಟ್ ಮಾಡ್ಕೊಳ್ಳಿ.
ನೋಟ್ ಮಾಡ್ಕೊಳ್ಳಿ ಅಷ್ಟೇ. ಸ್ವಲ್ಪ ಸ್ಟಿರ್ ಆದಮೇಲೆ ಬ್ರೌನ್ ಕಲರ್ ಆದಮೇಲೆ ನಿಮಗೆ ಸಿಕ್ಕಿ.
ಇರಿ,
ಓ, ಹೊಸ ಸೌಟಿಲ್ಲ.
ನಾನು ಬುಕ್ ಮಾಡಿ ಎಷ್ಟು ದಿನ ಆಗದೆ, ಬಾಕ್ಸಲ್ಲೇ ಇಕ್ಕವ್ರೆ ಗೈಸ್. ಇದನ್ನ ಯೂಸ್ ಮಾಡಿದೆ, ಪೂಜೆ ಮಾಡ್ತಾವ್ರು ನೋಡಿ. ನಾನೇ ಬರ್ಬೇಕಿತ್ತು ಇದನ್ನ ಯೂಸ್ ಮಾಡಕ್ಕೆ.
ನಿಮ್ಮಮ್ಮ ಏನ್ ಅನ್ಕೊಂಡಿದ್ರು ಅಂತಂದ್ರೆ ಇದನ್ನ ಪ್ಲಾಸ್ಟಿಕ್ ಅನ್ಕೊಬಿಟ್ಟಿದ್ರು.
ಇಲ್ಲ, ಇದು ಫೈಬರ್.
ಫೈಬರ್ ಏನಾಗಲ್ಲ ಗೈಸ್. ಇನ್ನೊಂದು
ಇದು ಬ್ರೌನ್ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಬೇಕು.
ಈ ಮನೆಗೆ ಬಂದು ಒಂದೂವರೆ ತಿಂಗಳಾಯ್ತು ಗೈಸ್. ಫಸ್ಟ್ ಕುಕ್ಕಿಂಗ್ ಬ್ಲಾಗ್ ಅಂತ ಮಾಡ್ತಾ ಇರೋದು ಇದೇ, ಅದು ನಾನ್ ವೆಜ್. ನೋಡುವ ಹೆಂಗ್ ಬರುತ್ತೆ ಅಂತ.
ಹಾಂ,
ಪಾಪ ಅವ್ರು ಬಿಗ್ ಬಾಸ್ ನೋಡಕ್ ಬಿಡ್ದೇನೆ ಮ್ಯೂಟ್ ಮಾಡಿಸಿ ವಿಡಿಯೋ ಮಾಡ್ತಾ ಇದೀವಿ.
ನೀವು ಕೈ ಇಳಿಸಿ, ಸ್ವಲ್ಪ ಫೋಕಸ್ ಆಗಲಿ.
ಗೈಸ್, ಈರುಳ್ಳಿ ಒಂದು ಸ್ವಲ್ಪ ಬ್ರೌನ್ ಆದಮೇಲೆ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಗೈಸ್, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಆದಮೇಲೆ ಜಾರಲ್ಲಿ ಆಡಿಸ್ಕೊಂಡಿರುವಂಥ ಪುದೀನ ಮತ್ತು ಮೆಂತ್ಯ ಸೊಪ್ಪನ್ನ ಹಾಕ್ತಾ ಇದ್ದೀವಿ. ಹಾಕ್ಬಿಟ್ಟು ಅದ್ರದ್ದೊಂದು ಸ್ವಲ್ಪ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಮ್ಮಂತೈತೆ ನಮ್ಮಂತೈತ ನಿಶಾ.
ಹ್ಞೂ.
ತಿಂದವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ, ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇಲ್ಲಿ ನಾನು ಅರ್ಧ ಕೆಜಿ ರೈಸ್ ತೊಗೊಂಡಿದ್ದೀನಿ ಗೈಸ್. ಅರ್ಧ ಕೆಜಿ ರೈಸು ಮತ್ತು ನಮ್ಮ ಸ್ಪೆಷಲ್ ಮಸಾಲ. ಇದೊಂದು ಅರೌಂಡ್ ಒಂದು 50ರಿಂದ 60 ಗ್ರಾಮು. ನಿಮಗೆ ಈ ಮಸಾಲೆ ಇಲ್ಲ ಅಂತಂದ್ರೆ ಆಲ್ಟರ್ನೇಟಿವ್ಗೆ ತೇಜು ಮಸಾಲ ಸಿಗುತ್ತೆ, ದೊನ್ನೆ ಬಿರಿಯಾನಿ ತೇಜು ಮಸಾಲ ಗ್ರೀನ್ ಕಲರ್ದು, ಅದನ್ನು ಹಾಕೊಬೋದು, ಅದು ಒಳ್ಳೆ ಟೇಸ್ಟ್ ಸಿಗುತ್ತೆ. ನಮ್ದು ಇದು ರೆಡಿಮೇಡ್ ಮಸಾಲ ಅಷ್ಟೇ. ಇದು ಹೆಂಗೆ ಮಾಡೋದು ಅಂತ ಕೇಳ್ತೀರಾ, ಅದು ಯಾವ ಥರ ಇನ್ನೊಂದು ಬ್ಲಾಗಲ್ಲಿ ತಿಳಿಸ್ಕೊಡೋಣ. ಇದೆಲ್ಲ ಗಬ್ಬೆಲ್ಲ ಹೋದ್ಮೇಲೆ, ಸ್ಮೆಲ್ಲೆಲ್ಲ ಹೋದ್ಮೇಲೆ ಅಕ್ಕಿ ಹಾಕ್ಬಿಟ್ಟು, ಚಿಕನ್ ಹಾಕ್ಬಿಟ್ಟು, ಮಸಾಲೆ ಹಾಕ್ಬಿಟ್ಟು.
ಅಕ್ಕಿನ ತೊಳಿಬೇಕು ಮದನವರೇ, ಅಕ್ಕಿನ ತೊಳೆದಾಕ್ಬೇಕು.
ಹಾಂ, ತೊಳೆದಿಲ್ವಾ ನಿಮ್ಮಮ್ಮ? ತೊಳೆದಿಲ್ವಾ ನಿಮ್ಮಮ್ಮ?
ಇಲ್ಲ, ಈಗಲೇ ತೊಳಿಬೇಡ, ಅಕ್ಕಿ ಎಲ್ಲ ಇದಾಗ್ಬಿಡುತ್ತೆ.
ತೊಳೆದಿಲ್ವಂತೆ ಗೈಸ್. ಸ್ವಲ್ಪ ಅಕ್ಕಿನ ನೀಟಾಗಿ ತೊಳ್ಕೊಂಡು
ಚಿಕನ್ ಎಲ್ಲ ಬೆಂದಾದ್ಮೇಲೆ.
ಫಸ್ಟು ಇದಕ್ಕೆ ಚಿಕನ್ನು, ಚಿಕನ್ ಆದಮೇಲೆ ಅಕ್ಕಿ, ಅಕ್ಕಿ ಆದಮೇಲೆ ಮಸಾಲ ಹಾಕ್ಬಿಟ್ಟು ಸ್ಟಿರ್ ಮಾಡ್ಬಿಟ್ಟು ಎರಡು ವಿಸಿಲ್ ಹೊಡೆದ್ಬಿಟ್ರೆ ಬಿರಿಯಾನಿ ಮಸಾಲ ಟು ಬಿರಿಯಾನಿ ರೆಡಿ. ಸಿಗ್ತೀನಿ ಗೈಸ್.
ಬಂದಿದೆ ನೀರು, ಕೆಂಗೇರಿ ಹತ್ರ ಇದೆ.
ಚೆನ್ನಾಗಿದ್ಯಾ? ನೀರು ಜಾಸ್ತಿ ಆಗ್ಬಿಡೈತಾ?
ಏನಿಲ್ಲ, ಚೆನ್ನಾಗೈತೆ, ಚೆನ್ನಾಗಿ ಬಂದೈತೆ.
ಹಾಂ, ಚೆನ್ನಾಗಿ ಬಂದೈತಾ?
ನೋಡಿದ್ರೇ ಗೊತ್ತೈತೆ ಅಲ್ವಾ?
ಟೇಸ್ಟ್ ಮಾಡ್ರವ್ವ, ಭಯ ಐತೈತೆ.
ಇರು, ತಿರ್ಗ್ಸೋಣ ನೀಟಾಗಿ.
ಹೌದಾ? ಎಸ್,
ಚೆನ್ನಾಗಾಗಿದೆ.
ಚೆನ್ನಾಗಿದೆ ಗೈಸ್. ಫಸ್ಟ್ ಟೈಮ್ ಈ ಥರ ನಾನು ಟ್ರೈ ಮಾಡಿರೋದು. ಸೊ ಚೆನ್ನಾಗಿ ಬಂದಿರುತ್ತೆ ಅಂತ ಅಂದ್ಕೊತೀನಿ.
ಅದು ಫುಲ್ ಆಗಿಬಿಟ್ಟೈತಲ್ಲ, ತಿರ್ಗ್ಸೋಕೆ ಸ್ವಲ್ಪ ಕಷ್ಟ.
ಎಸ್, ಈ ಕುಕ್ಕರಲ್ಲಿ ಆಗುತ್ತೆ ಆಗಲ್ಲ ಅನ್ನೋ ಡೌಟ್ ಇತ್ತು ನನಗೆ.
ಬಾಯಲ್ಲಿ ನೀರು ಬರ್ತೈತೆ ನಿಜ.
ಆಹಾ, ರಿಯಲಿ?
ನಂಗೆ ಗ್ರೀನ್ ಬಿರಿಯಾನಿ ಇಷ್ಟ.
ಯಾವ ಬೈಟ್ ಮಾಡ್ತೀನಿ ನೋಡ್ತೀನಿ.
ಎಲ್ಲರೂ ಇಷ್ಟೊಂದು ಕೊಟ್ಟವ್ರೆ.
ಟೇಸ್ಟ್ ಮಾಡಿ ನೋಡ್ರಿ, ನೋಡೋಣ.
ಇದು ನೀಟಾಗಿ ಮಿಕ್ಸ್ ಮಾಡಬೇಕು. ಕೆಳಗೆ ಮಸಾಲೆ ಇಲ್ಲ, ಬಟ್ ಇದು ಮಿಕ್ಸ್ ಮಾಡೋಕ್ಕಾಗ್ತಿಲ್ಲ ನೋಡಿ. ಸ್ವಲ್ಪ ಮಿಕ್ಸ್ ಮಾಡಿ ನಿಮಿಷ ಕೊಂಡಿಲ್ಲ. ನನಗೆ ಹೊಟ್ಟೆ ಹಸಿತಾ ಇದೆ, ಹಂಗಾಗಿ ನಾನು ಫಸ್ಟ್ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ.
ಹಿಟ್.
ಇದು ಸ್ಪೇಸ್ ಇಲ್ಲ.
ವಿಸಿಟ್.
ಬಾಣ್ಲಿಗೆ ಹಾಕ್ಬಿಡೋದಾ? ದೊಡ್ಡ ಬಾಣ್ಲಿ ಇಲ್ವಾ?
ಬಿಸಿಲು ಗೊತ್ತಾಗಲ್ಲ, ಬಟ್ ಚೆನ್ನಾಗೈತೆ ಟೇಸ್ಟು.
ಹಾಂ,
ಉಪ್ಪೆಲ್ಲ ಕರೆಕ್ಟಾಗೈತೆ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ. Thank you, thank you Madhugowda.
Nisha, ಬೋಸಿಗೆ ಹಾಕಿದ್ದೆ ನೋಡು.
ಹ್ಞೂ.
How is it?
Nice.
ಚೆನ್ನಾಗಿದೆಯಾ? ಚೆನ್ನಾಗಿದೆ ಏನು?
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ ಬೋಲ. In Kannada it's nice.
ಚೆನ್ನಾಗಿದೆ.
ಚೆನ್ನಾಗಿದೆ. ಸ್ವಾತಿ, ನಿಜ?
ಚೆನ್ನಾಗಿದೆ, ನಿಜ ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ವಾವ್, ನಮ್ಮ ಇವರು, ನಮ್ಮ ಮೇಡಮ್ ಅವರು ಶೆಫು, ಆಲ್ಮನೆ ಶೆಫು, ಮೈಸೂರು ಶೆಫು, ಬೆಂಗಳೂರು ಶೆಫು, ಇವರು ಅಪ್ರೂವಲ್ ಕೊಟ್ಟರೆ ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹ್ಞೂ,
ನಮ್ಮಣ್ಣ ಹಿಂಗೆ ಮಾಡ್ತಾನೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿಲ್ಲ.
ಅಬ್ಬಾ,
ಆದರೂ ನಾನು ನನ್ನ ಜೀವನದಲ್ಲಿ ನಮ್ಮ ಅಮ್ಮ ಮಾಡೋ ಬಿರಿಯಾನಿನೇ ತಿನ್ನೋಕ್ಕಾಗಿಲ್ಲ, ಅದೇ ಒಂದು ಪಶ್ಚಾತ್ತಾಪ ನನಗೆ.
ಇದುವರೆಗೂ ಮಾಡೇ ಇಲ್ಲ.
ಎಸ್, ಜಾಸ್ತಿ ಅವರು ನಾಟಿ ಸ್ಟೈಲ್ ಹಳ್ಳಿಗಳಲ್ಲಿ ಕಲ್ತಿರ್ತಾರಲ್ಲ guys, mutton sambar, mutton chops, chicken sambar, chicken chops ಚೆನ್ನಾಗಿ ಮಾಡ್ತಾರೆ. ಇದ್ರ ಮಧ್ಯ ಒಬ್ರನ್ನ ಮಿಸ್ ಮಾಡ್ಕೋತಾ ಇದೀವಿ, ನಮ್ಮ ಬಾವನ್ನ. ಮೈಸೂರಿಗೆ ಹೋದಾಗೆಲ್ಲ ಚಿಕನ್ನು, ಮಟನ್ನು, ಬಿರಿಯಾನಿ ಅದು ಇದು ಎಲ್ಲ ಮಾಡ್ಕೊಡೋರು. ಆದರೆ ಇವತ್ತು ಅವರಿಲ್ಲ, ಅವರು ಜಿಮ್ಗೆ ಹೋಗ್ಬಿಟ್ಟಿದ್ದಾರೆ. ನಾಳೆ ಬರ್ತಾರಾ? Himani, where you are sleeping?
In Mamu's room.
From morning you are giving a course like a chorus. What is that?
You know, mommy, how ಹೆಂಗನ್ನೋದು ಗೊತ್ತಾ ಅಂತಳಿ ಹಿಂಗೆ.
ಈಗ
Why you are doing like that?
ಈಗ ಬೆಳಿಗ್ಗೆ
ನಿನ್ನ ಬೇರೆ ಮಿಸ್ ಮಾಡ್ಕೋತಿಲ್ಲ ಅಂತ Nisha full.
Mani.
What? Hey, not do like that. Bye bye, good night. ನನ್ನ ರೂಮ್ನ ಅಕ್ವೈರ್ ಮಾಡಿದ್ದಾರೆ ಗೈಸ್. ಈಗ ನಿಶಾ ರವೀಂದ್ರ ಅವರು ಸ್ಲೀಪ್ ಆಗ್ತಾರೆ.
ನಾವು ನಮ್ಮ ರೂಮ್ಗೆ ಹೋಗ್ತಾ ಇದೀವಿ.
ಎಸ್, ನಿಮ್ಮದೇ ಅದು ರೂಮು. ಬಿಗ್ ಬಾಸ್ ಪ್ರಿ ಫಿನಾಲೆ ಆಯಿತು ಗೈಸ್. ನೆಕ್ಸ್ಟು ನಾಳೆಗೆ ಫಿನಾಲೆ ಇದೆ. ಹೋಪ್ಸೋ ನಮ್ಮ ಗಿಲ್ಲಿ ನಟ ಅವರು ಗೆದ್ದೇ ಗೆಲ್ತಾರೆ ಅಂತ. 37 ಕೋಟಿ ಬೇರೆ ಓಟ್ ಬಿದ್ದಿದೆಯಂತೆ. ಶಾಕಿಂಗ್ ನ್ಯೂಸು. 50 ಕೋಟಿ ಆಗ್ಬಿಡ್ಲಿ. ಆಯಿತಾ ಮೂವಿ ಟೈಮು? 2.5 hour guys. Excuse me, movie ನೋಡಿದ್ವಿ. ಏನನ್ನಿಸ್ತು ನಿಶಾ?
ಚೆನ್ನಾಗಿ.
ಫಸ್ಟ್ ಟೈಮ್ ನೋಡಿದ್ದು?
ಇಲ್ಲ, ನೋಡಿದ್ದೆ, ಮರ್ತೋಗಿತ್ತು.
ನಮ್ಮ ಬಾವ ಅವ್ರು 50 ಸತಿ ನೋಡಿದ್ರಂತೆ ಈ ಮೂವಿನ. ಸ್ವಾತಿ, ನೀನು ಫಸ್ಟ್ ಟೈಮಾ?
ಇಲ್ಲ, second time.
Second time. Yes guys,
ಯಾಕವ ಮಾಡ್ತೀನಿ ಬಿಡವ.
ಈಗ ನಮ್ಮ ಬಾವ ಅವರು ಬರ್ತಾ ಮಟನ್ ಆ್ಯಂಡ್ ಕಾಲು ಏನು ಇಷ್ಟಿಷ್ಟು ಉದ್ದಾವೆ?
ಅದೇ ಕಟ್ಟೆ ಮಾಡ್ಸಿಲ್ವಲ್ಲ ನಿಕ್ಕಿ ನೀವು
ಕಾಲು ತುಂಬ ಉದ್ದ ಆಯಿತು.
ಕಾಲ್ನ? ಇದ್ ನೋಡ್ದಾ?
ನೋಡಿದೆ, ಯಾರು ನನಗಲ್ಲ ಅಂತ ಗೊತ್ತು, ನಿನಗೆ ಅದು.
ನೀನ್ ಹಾಕೋತೀಯ ಚೂಡಿದಾರು?
ಅದೇ ನಿನಗೆ ಅಂತಾನೆ ನೀನೇ ಬುಕ್ ಮಾಡಿ ಇದನ್ನು.
XXL.
ಏಕೆ?
ಅಮ್ಮಂಗೆ ಅಮ್ಮಂಗೊಂದಿನ ಹಾಕ್ಸರ ಹೆಂಗ್ ಕಾಣ್ಸುತ್ ನೋಡೋಣ.
ಆಹಾ, ಓ ಹಾಕ್ಸ್ಬೇಕು ಅಂತ ಆಸೆ ನನಗೆ.
ನನಗೂ ಆಸೆ, ಅಷ್ಟು ವರ್ಷದಿಂದ ಹೇಳ್ತಾ ಇದೀವಿ ನಾವು ಹಾಕೊಳಮ್ಮ ಹಾಕೊಳಮ್ಮ ಅಂತ. ಸುಮ್ಮನೆ ಸಿಂಪಲ್ ಆಗಿ ಒಂದು ಬುಕ್ ಮಾಡಿದ್ದೆ, ನೋಡೋಣ.
ನಾನು ನಿನಗೆ ಅನ್ಕೊಂಡೆ, ನನ್ನ ಸೈಜ್ ಗೀಸ್ ಏನು ನೋಡಲಿಲ್ಲ.
XXL ನಂಗದ್ದ
ಅಲ್ಲ, ಯೂಶಲಿ ನೀನು ಬುಕ್ ಮಾಡ್ತಾ ಇರ್ತೀಯಲ್ಲ ಇಲ್ಲಿಗೆ.
ಆಯ್ತದ ನಮ್ಮ ಅಮ್ಮಂಗಿದು.
ಓಂ ಶಕ್ತಿಗೆ ಹೋಗುವಂಗ ಅದಲ್ಲಿ
ಸಿಂಪಲ್ ಆಗಿ ನೋಡೋಣ ಫಸ್ಟು, ಆಮೇಲೆ ಚೆನ್ನಾಗಿರೋದು ತಗೋಬೋದಲ್ಲ ಅಂತ ಬುಕ್ ಮಾಡಿದ್ದೀನಿ.
ಹಾಕ್ಸ್ ನೋಡಿ, ಅಸಹ್ಯವಾಗಿ ಅಜೀವಾಗಿ ಕಾಣಿಸ್ಬಿಟ್ರೆ ಬೇಡ.
ಏನಿಲ್ಲ, ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಅಪ್ಪ ಇದ್ದಾಗಿಂದನೂ ನಮ್ಮ ಅಪ್ಪನೂ ಹೇಳೋರು ಹಾಕೊಳ್ಳೆ ಹಾಕೊಳ್ಳೆ ಅಂತ. ನಮ್ಮಮ್ಮ ಅದೇನೋ ಹಾಕೋತಾ ಇರಲಿಲ್ಲ. ನೋಡೋಣ, ನಾವು ಹೇಳಿದ್ರಾರು ಹಾಕೋತಾರ ಏನು.
ಸುಮಿತ್ರ ಕೈಯೆಲ್ಲ ಹಾಕೊಂಡಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು.
ಸುಂದರಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನಿಶಾರ್ ಮಮ್ಮಿನೂ ಹಾಕೋತಾರೆ, ಅವರು ಚೆನ್ನಾಗಿ ಕಾಣಿಸ್ತಾರೆ.
ಈಗ ನಿಮ್ಮ ಮಮ್ಮಿಗೆ ರೆಡಿ ಮಾಡಿಸಿ ಹೋಗಿ.
ಈಗ ಹಾಕೊಂಡು ನಾನು ಗೊತ್ತಿಲ್ಲ, ನನ್ನ ಮಾತಿಗಿಂತ ಮೇಡಮ್ ಅವರೇ ನಿಮ್ಮ ಮಾತೇ ನಡೆಯೋದು, ನೀವು ಹೇಳಿದ್ರೆ ಸರಿ.
ಹಾಂ ಹಾಂ, ಇವಾಗಲ್ಲ, ಹಂಗೇನಿಲ್ಲ, ನಾನೊಂದು ಮಾತು ಹೇಳಿ ನೋಡ್ತೀನಿ. ತಡಿ, ಇವಾಗಲೇ ತಗೊಂಡು ಕೊಡೋಣ.
ಅಮ್ಮ ತಗೋ. ಏಯ್, ಖುಷಿ ಆಗದೆ ನೋಡ್ಬಿಟ್ಟು.
ಸುಮಿತ್ರಕ್ಕನೇ ಹಾಕ ಬಂದಿರ್ಲಿಲ್ವಾ?
ಹಾಕೊಂಬತ್ತೀಗ?
ಧರ್ಮಸ್ಥಳಕ್ಕೆ.
ಹಾಕೊಳ್ಳಲ್ವಾ? ಹಾಕೋತೀಯ ತಾನೆ? ಹಾಕೋತಾನ.
ವಾವ್, ತೋ ಬ್ಯೂಟಿಫುಲ್.
ಅಮ್ಮ, ಹೋಗಿ ಹಾಕೋ, ಹೋಗಿ ನೋಡ್ತೀನಿ.
ಇವಾಗ ಸ್ನಾನ ಮಾಡ್ಕೊಂಡು ಹಾಕ್ತೀನಿ ಈಗ.
ಆಯ್ತು, ಹೋಗಿ ಸ್ನಾನ ಹಂಗಾರೆ.
ನಾನೇ ಗೀಸರ್ ಆನ್ ಮಾಡ್ತೀನಿ, ನಾನೇ ನೀರು ಕಾಯಿಸ್ಬಿಟ್ಟು ಬಕೆಟ್ ಬಿಟ್ಟಿಡ್ತೀನಿ, ನೀನೇ ಬಂದು ಸ್ನಾನ ಮಾಡು. ನಮ್ಮ ಅಮ್ಮಂಗೆ ಗೈಸ್ ಆಪಲ್ ಅಂದ್ರೆ ಅದು ಏನು ಪಂಚಪ್ರಾಣನೋ. ಡೈಲಿ ಎಷ್ಟು ತಿಂತೀಯಮ್ಮ ಆಪಲ್ನ?
ಡೈಲಿ ಒಂದು.
ಡೈಲಿ ಒಂದು. ಏನಕ್ಕೆ?
ಏನಕ್ಕೆ ಅಂದರೆ ಆರೋಗ್ಯ ಚೆನ್ನಾಗಿರ್ತೈತೆ.
ಆರೋಗ್ಯ ಚೆನ್ನಾಗಿರ್ತೈತೆ. ನಮ್ಮ ಅಮ್ಮಂಗೆ ಹೇಳ್ದಾಗ ಅಷ್ಟೇ, ಇದು ಚೂಡಿದಾರ್ ತಗೊಂಬಂದವಳೆ Madhu, ಅದನ್ನು ಹಾಕೊಳ್ಳಮ್ಮ ಅಂತಂದರೆ ಏಕೆ ಹಾಕೊಳ್ಳಿಲ್ವಾ?
ಅದ್ ಸ್ವಲ್ಪ ಟೈಟ್ ಆಗ್ಬಿಟ್ಟೈತೆ.
ಟೈಟ್ ಆಗ್ಬಿಟ್ಟೈತಾ? ನಮ್ಮ ಅಮ್ಮ ತುಂಬ ಸಣ್ಣ ಇದಾರಲ್ಲ ಗೈಸ್, ಅದಕ್ಕೆ ಟೈಟ್ ಆಗ್ಬಿಟ್ಟಿದೆಯಂತೆ. ಲೂಸ್ ಮಾಡಿಸ್ಕೊಂಡು ಸ್ಟಿಚ್ ಬಿಚ್ಚಿಸಿ ಹಾಕೊಂಡು ತೋರಿಸ್ಲೇಬೇಕು ನೀನು.
ಆಯಿತು.
ಹಾಂ, ಡನ್. ನಾವು ಆ ಕಣ್ಣು ನಮ್ಮ ಕಣ್ಣುಗಳಲ್ಲಿ ನೋಡೋಕ್ಕೆ ಕಾಯ್ತಾ ಇದ್ದೀವಿ ಗೈಸ್. ಬಾಯ್ ಬಾಯ್ ಸ್ವಾತಿ. ಹಿಂಗೆ ಬಂದು ಹಿಂಗೆ ಹೋಯ್ತಾ ಇದ್ದೀರಾ, ಆದ್ರೂ
ಬಂದು ಹಿಂಗೆ ಹೋಗ್ತಾ ಇದ್ದೀನಿ ಇದ್ವಿ.
ಒಂದು ವಾರ ಇರಬೇಕು ಅಂತ ಹೇಳಿದ್ದು.
ನೆಕ್ಸ್ಟ್ ಟೈಮ್ ಬರ್ತಿರ್ತೀವಿ.
ಹಾಂ.
2 ದಿನ ಇದ್ದು.
2 ದಿನ ಇದ್ರು.
ಬುಡೋಳು ಕ್ಲೀನ್ ಮಾಡೋದಂದ್ರೆ ಇಷ್ಟ ಮಾಡ್ತಾಳೆ.
ವಾವ್.
ಮದನಣ್ಣನ ಕಾರ್ ಮಾಡ್ಬಿಟ್ಟು ಬರ್ತೀನಿ ಈಗ.
ಯಪ್ಪ ಬೇಡ, ಸ್ಕ್ರಾಚ್ ಆಗ್ಬಿಡುತ್ತೆ. ನೀವಾರ PPF ಮಾಡ್ಸಿದ್ರಿ, ನಾವು ಅದು ಮಾಡಿಸ್ಲಿಲ್ಲ. ಚಾರ್ಜ್ ಆಯ್ತಾ? ಹಿಮಾನಿ, ಬಾಯ್.
ಹಿಮಾನಿ ಒಂದೇ ಪಶ್ಚಿಮ.
ಹಾಂ, how you are feeling in Bangalore?
Bad.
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 You like Mysore or Bangalore? Mysore. ಮಾಮೂಸ್ home.
Mysore.
Manali. Go fast. I will drop you to the airport, come. Okay, bye bye. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಗೈಸ್. ಇದೊಂದು ಚೋಟ ಡೈಲಿ ವ್ಲಾಗ್ ಆಗಿತ್ತು. ನಮ್ಮ ಮದರ್ ಇಂಡಿಯಾ ಅವರು ಅಲ್ಲಿ ಮೇಲೆ ನಿಂತಿದ್ದಾರೆ. ಚೂಡಿದಾರ್ ಹಾಕೋ ಅಂತಂದರೆ ಹಾಕೊಳ್ಳಿಲ್ಲ ಗೈಸ್. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. Bye bye, take care, see in the next vlog.